ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ನಾನು ನಿಮ್ಮ ಎದುರಿಗೆ ಚರ್ಚೆ ಮಾಡ್ತಕ್ಕಂಥ ವಿಚಾರ, ಲೈವ್ ಬಂದಿರತಕ್ಕಂಥ ವಿಚಾರ ಏನಂತಂದರೆ, ಇವತ್ತಿನ ಕರ್ನಾಟಕ ರಾಜಕೀಯ ಸರ್ಕಾರದಲ್ಲಿ ನೇಮಕಾತಿಗಳನ್ನು ಮತ್ತು ಮೀಸಲಾತಿಯ ಒಂದು ವಿಚಾರವನ್ನು ನಿಮ್ಮೆದುರಿಗೆ ನೇರವಾಗಿ ಪ್ರಸ್ತಾಪ ಮಾಡಿಸ್ತಾ ಇದ್ದೇನೆ. ಯಾರ್ಯಾರು ಆಕಾಂಕ್ಷಿಗಳು ಮತ್ತು ಕರ್ನಾಟಕದ ಜನತೆ ದಯವಿಟ್ಟು ಲೈವಲ್ಲಿ ಬಂದಾಗ ತಮ್ಮ ಒಂದು ಅಭಿಪ್ರಾಯವನ್ನು ಹಂಚಿಕೊಳ್ಬೇಕಾಗಿ ವಿನಂತಿ. ನಾನು ಈ ಲೈವ್ ಬಂದ ಕೂಡಲೇ ಕೆಲವೊಂದಿಷ್ಟು ಮಂದಿ ನೇರವಾಗಿ ಬರಲು ಪ್ರಾರಂಭಿಸ್ತಾರೆ. ಅವರೆಲ್ಲರಿಗೂ ಹೇಳೋದಿಷ್ಟೇ, ಸರ್ಕಾರ ಯಾವಾಗ ಗ್ಯಾರಂಟಿ ಯೋಜನೆಗಳನ್ನು ತಂತು ಒಂದೊಂದಾಗಿ ನಿಮ್ಮೆದುರಿಗೆ ಪ್ರಸ್ತಾಪ ಪಡಿಸ್ತಾ ಹೋಗ್ತಾ ಇದ್ದೇನೆ. ಮೊದಲನೇದಾಗಿ, ಸರ್ಕಾರ ಸುಮಾರು 3 ವರ್ಷಗಳಿಂದ ನೇಮಕಾತಿಯನ್ನು ವಿಳಂಬವನ್ನು ಮಾಡ್ತಾ ಬಂತು. ಅದಕ್ಕೆ ರಾಜ್ಯ ಮಟ್ಟದಲ್ಲಿ ವಿದ್ಯಾರ್ಥಿಗಳ ಸಂಘಟನೆ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್, ಓಕೆ, ಅಪ್ಸ್ಕಾದರು ಕೂಡ ಸಂಘಟನೆಯಲ್ಲಿ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಸ್ಟ್ರೈಕನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಒಂದು ರೀತಿಯಿಂದ ಆಯಿತು. ಇನ್ನು ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಕೂಡ ವಿಳಂಬ ಆಗ್ತಾ ಇದೆ. ಅತಿಥಿ ಶಿಕ್ಷಕರ ನೇಮಕಾತಿ ಕೂಡ ವಿಳಂಬ ಆಗ್ತಾ ಇದೆ. ಒಂದು ರೀತಿಯಲ್ಲಿ ರಾಜ್ಯದ ತಾಂತ್ರಿಕ ವ್ಯವಸ್ಥೆ ಏನಾಗೈತಪ್ಪ ಅಂತಂದ್ರೆ ಕುಸಿತವನ್ನು ಉಂಟಾಗೈತಿ ಅಂತ ಹೇಳ್ಬೋದು. ಇವತ್ತು ಸರ್ಕಾರ ಇವತ್ತು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದ್ದರೂ ಕೂಡ, ಅಂದರೆ ಒಳ್ಳೆಯ ಆಡಳಿತ ಅಂದರೆ ಇನ್ the sense guarantee ಯೋಜನೆಗಳನ್ನು ಅನುಷ್ಠಾನ ಮಾಡಲಿಕ್ಕೇ ಸರ್ಕಾರ ಏನೋ ತಮ್ಮ ಪೂರಾ ಪೂರ ಒಂದು ಎನರ್ಜಿಯನ್ನು ಅಲ್ಲೆಯನ್ನು ಇಷ್ಟು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೆ. ಆದ ಕಾರಣದಿಂದ ಇವತ್ತು ಕರ್ನಾಟಕದ ಭಾಳಷ್ಟು ಪ್ರಜ್ಞಾವಂತ ಪದವೀಧರ ಯುವಕರಿಗೆ ಒಂದು ನೋವಿನ ಹೊರೆ ಆಗ್ತಾ ಇದೆ. ಸ್ನೇಹಿತರೆ, ಇವತ್ತಿನ ಒಂದು ಸ್ಥಿತಿಯನ್ನು ನೋಡಿದಾಗ ಸುಮಾರು 4ರಿಂದ 5 ವರ್ಷ ವಿದ್ಯಾರ್ಥಿಗಳು ತಮ್ಮ ಒಂದು ಸತತ ಪ್ರಯತ್ನದಿಂದ ಓದಿ ಅವರಿಗೆ ಯಾವುದೇ ರೀತಿಯಾದಂಥ ಫಲಗಳು ಸಿಗದೆ ಹೋದಾಗ ಇದು ಕೊನೆಯದಾಗಿ ನಾವು ದೋಷಿಸುವುದು ಹಣೆ ಬರವನ್ನು ದೋಷಿಸ್ತಾ ಇರ್ತೇವೆ. ಯಾವಾಗ ಸರ್ಕಾರಗಳು ನೇಮಕಾತಿಗಳನ್ನು ವಿಳಂಬ ಮಾಡ್ತವೆ, ಆ ಪಕ್ಷದಲ್ಲಿ ಇವಾಗ ಏನಾಗುತ್ತೆ ಅಂತಂದ್ರೆ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಸಮಸ್ಯೆಯನ್ನು ಉಂಟಾಗ್ತದೆ. ಇವತ್ತು PSI ನೇಮಕಾತಿಯಲ್ಲಿ ನೋಡಿದ್ವಿ, 2022ರ PSI ನೇಮಕಾತಿಯಲ್ಲಿ ಕೂಡ ಅಲ್ಲಿ ಕೂಡ ಗೊಂದಲಮಯವಾಗಿತ್ತು, ಅದು ಕೂಡ ಹಗರಣ ಆಯಿತು, ಅದು ಕೂಡ ಏನಾಯಿತು, ಸುಮಾರು ಜನರಿಗೆ ಅನ್ಯಾಯವಾಯಿತು. ಇವತ್ತು ಕಾಲ್ಫಾರ್ಮ್ ಮಾಡೋದಕ್ಕೆ, ಹಲೋ ಸರ್, ಓಕೆ, ಇವತ್ತು ಕಾಲ್ಫಾರ್ಮ್ ಮಾಡೋತ್ತಿಗೆ ಈಗ ಸರ್ಕಾರ ಕಾಲ್ಫಾರ್ಮ್ ಮಾಡ್ತೈತಿ, ಮತ್ತೆ ಹಗರಣ ಮಾಡ್ತೈತಿ. ಹೀಗಾಗಿ ಬಹಳಷ್ಟು ಬಡ ವಿದ್ಯಾರ್ಥಿಗಳ ಜೀವನ ಏನಾಗೈತಿ ಅಂತಂದ್ರೆ, ಓಕೆ, ಒಂದು ದುಸ್ಥಿತಿಗೆ ಬಂದ್ಬಿಟ್ಟಿದೆ. ಇವತ್ತು ವಿದ್ಯಾರ್ಥಿಗಳು ತಮ್ಮವನ್ನು ಪ್ರತಿಯೊಬ್ಬ ಈಗ ಬಡ ವಿದ್ಯಾರ್ಥಿಗಳು ಏನು ಮಾಡ್ತಾರಪ್ಪ ಅಂತಂದ್ರೆ, ತಾವು ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕಂತಲೇ ಅವರು PG ಒಳಗಿದ್ದು ತಮ್ಮ ಜೀವನದ ಮುಡುಪಾಗಿಟ್ಟು ಒಂದು ಜಾಬನ್ನು ತಗೋಬೇಕಪ್ಪ, ನಮ್ಮ ಜೀವನವನ್ನು ನಮ್ಮ ಕಾಲ ಮೇಲೆ ನಾವು ನಿಲ್ಬೇಕನ್ನೋ ಒಂದೇ ಒಂದು ಉದ್ದೇಶದಿಂದನೇ ಇವರೆಲ್ಲರ ಇಂಟೆನ್ಷನ್ ಏನಂತಂದರೆ, ಇವತ್ತು ವಿದ್ಯಾರ್ಥಿಗಳು ಜೀವನದಲ್ಲಿ ಮುಂದೆ ಬಂದರೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಏನಾಗುತ್ತೆ, ಅವರ ತಲಾ ಆದಾಯ ಹೆಚ್ಚಾಗುತ್ತೆ. ಹಾಗಾಗಿ ಇಲ್ಲಿ ಒಂದು ಏನಾಗುತ್ತೆ ಅಂತಂದ್ರೆ ಅವರ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆದಾಗ ತಲಾ ಆದಾಯ ಕೂಡ ಹೆಚ್ಚಾಗುತ್ತೆ. ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಓದಿ ಡಿಗ್ರಿ ಆದ ನಂತರ 4 ವರ್ಷ 5 ವರ್ಷ ಓದಿದರೂ ಕೂಡ ಇಲ್ಲಿ ಕಾಲ್ಫಾರ್ಮ್ ಆಗಲಿಲ್ಲ ಅಂತಂದ್ರೆ ಈಗ ಮತ್ತೆ ವಿಳಂಬ ನೀತಿಯಲ್ಲಿ ಕಾಲ್ಫಾರ್ಮನ್ನು ಮಾಡ್ತಾ ಇದೆ. ವಿಳಂಬ ನೀತಿ ಅಂದರೆ ಸುಮಾರು ಏನಪ್ಪ ಅಂತಂದ್ರೆ ಇಲ್ಲಿ ಕಾಲ್ಫಾರ್ಮ್ ಮಾಡೋ ಹೊತ್ನ್ಯಾಗ ಸೊ ಲೇಟ್ ಮಾಡ್ತೈತಿ, ಡಿಲೇ ಮಾಡ್ತೈತಿ. ಮೀಸಲಾತಿಯನ್ನು 3 ವರ್ಷಕ್ಕೆ ಏರಿಸಿದರು. ಈ 3 ವರ್ಷಕ್ಕೆ ಮೀಸಲಾತಿಯನ್ನು ಅಂದರೆ ಒಂದೇ ಏನು ಒಂದು ಬಾರಿ ಪ್ರಯತ್ನಕ್ಕೆ ಮಾತ್ರ. ಇದು ಕೂಡ ಅನ್ಸೈಂಟಿಫಿಕ್ ಏನಂತ ಡಿಸಿಷನ್ ಅನ್ಕೋಬೋದು ನಾವು. ಸೊ ಇವಾಗ ನಿಮಗೆ ಗೊತ್ತಿರಲಿ, ಬಟ್ ಗೊತ್ತಿರಲಿ, ಬಿರಾದವರು ಹಾಯ್ ಅಂತ ಹೇಳಿದರೆ ಅವ್ರಿಗೂ ಕೂಡ ಹಾಯ್ ಅಂತ ಹೇಳ್ತಾ ಇದ್ದೇನೆ. ಸೊ ಭಾಳಷ್ಟು ಜನರಿಗೆ ನಿಮಗೆ ಗೊತ್ತಿರಲಿ, ಯಾಕಂದರೆ ಇವತ್ತು ಯಾವುದೇ ಒಂದು ಯೋಜನೆಯನ್ನು ತಂದಾಗ ಅದು ಏನಿರಬೇಕು, ಸೈಂಟಿಫಿಕ್ ಇರಬೇಕು. ಇವರು ಗ್ಯಾರಂಟಿ ಯೋಜನೆಗಳನ್ನು ಹೇಳಿದ್ರಪ್ಪ, ಈ ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಎಷ್ಟು ಪ್ರಮಾಣದಲ್ಲಿ ಲಾಭ ಆಗುತ್ತೆ? ಸೊ ಹಾಗಾದರೆ ಇವರ ಇಂಟೆನ್ಷನ್ ಏನಂತಂದ್ರೆ ಒಡೆದು ಆಳುವ ನೀತಿ ಆಗಿರುತ್ತೆ. ಹಾಗಾಗಿ ಇವತ್ತು ರಾಜ್ಯದ ಒಂದು ದೇಶ, ನಮ್ಮ ಭಾರತ ದೇಶ ಅಂತಂದ್ರೆ ಯುವಕರನ್ನು ತುಂಬಿರ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ದೇಶ. ಇವತ್ತು ಯುವಕರನ್ನು ಅಂದರೆ ದುಡಿಮೆಗೆ ಅಂಟಿಸಿಕೊಳ್ಳದೆ ಅವರ ಒಂದು ನಿರುದ್ಯೋಗವನ್ನು ಮಾಡೋದ್ರಿಂದ ರಾಜ್ಯಕ್ಕೆ ತುಂಬ ನಷ್ಟ ಆಗ್ತೈತಿ ಅನ್ನೋದನ್ನು ಒಂದು ಕಡೆ ಗಮನಿಸೋದೇ ಇಲ್ಲ. ಹಾಗಾಗಿ ಇಲ್ಲಿ ವಿಳಂಬ ನೀತಿಯನ್ನು ಅನುಸರಿಸಕ್ಕಂಥ ಸರ್ಕಾರ 3 ವರ್ಷವನ್ನು ಏನು ಮಾಡ್ತು, ಅನ್ಸೈಂಟಿಫಿಕ್ ಆಗಿ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದನ್ನು ನಾವು 5 ವರ್ಷಕ್ಕೆ ಏರಿಸಬೇಕು ಅಂತ ನಮ್ಮ ಒಂದಿಷ್ಟು ಮಂದಿದ ವಾದಗಳಿದೆ. ಹಾಗಾಗಿ ಸಾಕಷ್ಟು ಜನರ ಅಭಿಪ್ರಾಯ ಏನಂತಂದ್ರೆ, ಸೊ 5 ವರ್ಷಕ್ಕೆ ವಿಳಂಬ ಏನೋ ಮೀಸಲಾತಿಯನ್ನು ಏರಿಸಬೇಕು ಅಂತ ಒಂದಿಷ್ಟು ಮಂದಿದೆ. ಇನ್ನು ಕೆಲವೊಂದಿಷ್ಟು ಮಂದಿ ಏನಂತ ಹೇಳಿದ್ರೆ, ಸೊ ಮೀಸಲಾತಿ ಏರಿಸುವುದರ ಜೊತೆ ಜೊತೆಗೆ ನೇಮಕಾತಿಯಲ್ಲಿ ಹುದ್ದೆಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕು ಅಂತ ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ಒಂದು ಏನೈತೆ ಬೇಡಿಕೆ ಇದೆ.
ಏನಪ್ಪ ಅಂದ್ರೆ ಮೀಸಲಾತಿಯನ್ನು ಏರಿಸುವುದರ ಜೊತೆಗೆ ಹುದ್ದೆಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕು. ಯಾಕಂದ್ರೆ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಜಾಸ್ತಿ ಇರ್ತಾವ, ಇವರು ಕರೆಯೋದು ಪರ್ಸೆಂಟೇಜ್ ಕಡಿಮೆ ಇರ್ತೈತಿ. ಹೀಗಾಗಿ ಹುದ್ದೆಗಳ ಸಂಖ್ಯೆಯನ್ನು ಕೂಡ ಹೆಚ್ಚು ಕರಿಬೇಕು ಅಂತ ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ಒಂದು ಏನಾಗಿರ್ತೈತೆ ಅಂದ್ರೆ ಸಲಹೆ ಆಗಿದೆ. ಹಾಗಾಗಿ ಹುದ್ದೆಗಳ ಸಂಖ್ಯೆ ಹೆಚ್ಚಾದಷ್ಟು ಹೆಚ್ಚು ಸಂಖ್ಯೆಯ ಬಲದಲ್ಲಿ ಏನಾಗಬಹುದು ಅಂತಂದ್ರೆ ಜಾಬನ್ನು ಪಡ್ಕೋಬಹುದು. ಇವಾಗ ಸುಮಾರು ಮೊನ್ನೆ ಧಾರವಾಡದಲ್ಲಿ ಸ್ಟ್ರೈಕ್ ನಡೆದಾಗ, ಧಾರವಾಡದಲ್ಲಿ ಸ್ಟ್ರೈಕ್ ನಡೆದಿದ್ದನ್ನು ನೋಡಿಬಿಟ್ರೆ ಸುಮಾರು ನನ್ನ ಇತಿಹಾಸದಲ್ಲಿಯೇ ನಾನು ನೋಡಿದ ಧಾರವಾಡದ ಸ್ಟ್ರೈಕು ಏನಿತ್ತಂದ್ರೆ ದೊಡ್ಡ ಮಟ್ಟದ ಸ್ಟ್ರೈಕ್ ಅದು. 10,000 ಜನ ಧಾರವಾಡದಲ್ಲಿ ಸೇರಿಸ್ತಾರೆ ಅಂತಂದ್ರೆ ಎಷ್ಟು ಜನಕ್ಕೆ ಅದು ಪೆಟ್ಟು ಕೊಟ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. 10,000ಕ್ಕಿಂತ ಹೆಚ್ಚು ಜನ ವಿದ್ಯಾರ್ಥಿಗಳು ಧಾರವಾಡದಲ್ಲಿ ಅವತ್ತು ಸೇರಿದ್ರು ಅಂದರೆ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ನೇಮಕಾತಿ ಪ್ರಕ್ರಿಯೆಯಿಂದ ವಿಳಂಬವಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ಸರ್ಕಾರವನ್ನು ನೇರವಾಗಿ ದೂಷಣೆ ಮಾಡೋ ಉದ್ದೇಶ ಏನಂತಂದರೆ ವಿಳಂಬ ನೀತಿ. ಇವತ್ತು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ತಿಳಿಸೋದೇನಂತಂದ್ರೆ, ನೀವು ರಾಜಕೀಯ ನಿಮ್ಮ ಒಂದು ಅಸ್ತ್ರವನ್ನು ಬಿಡಬೇಕು. ಇವತ್ತು ಕಾಂಗ್ರೆಸ್, BJP ಅದನ್ನು ಬಿಟ್ಟು ಇವತ್ತು ಬಡ ಪ್ರತಿಭಾವಂತರನ್ನು ಮೂಲೆಗುಂಪು ಮಾಡುವ ಕೆಲಸ ಆಗಬಾರ್ದು. ಸಮಾಜದಲ್ಲಿ ಬಡವರು, ನಿರ್ಗತಿಕರು ತಾವು ತಮ್ಮ ಕಾಲ ಮೇಲೆ ನಿಂತ್ಕೋಬೇಕಂತ ಎಜುಕೇಷನ್ಸ್, ಶಿಕ್ಷಣ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಸಂವಿಧಾನ, ನಮ್ಮ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥದ್ದೇ. ಸೊ ಅಂಬೇಡ್ಕರ್ ಅವರು ಕೊಟ್ಟಿರೋದು ಶಿಕ್ಷಣ ನಮ್ಮ ಮೂಲಭೂತ ಹಕ್ಕು ಅಂತ ಹೇಳ್ತೇವೆ. ಶಿಕ್ಷಣದಿಂದ ನಾವು ಬದುಕುವ ಹಕ್ಕು 21A ಹೇಳ್ತೇವೆ. ಹಾಗಾಗಿ ಬದುಕುವ ಹಕ್ಕನ್ನು ಹೊಂದಿರತಕ್ಕಂಥ ನಾವುಗಳೆಲ್ಲ, ನಾವು ಏಕೆ ನಮ್ಮ ಒಂದು ಉದ್ಯೋಗಕ್ಕೋಸ್ಕರ ಸರ್ಕಾರ ಆಳುವ ಸರ್ಕಾರ ಇಷ್ಟು ಡಿಲೇಯನ್ನು ಮಾಡ್ತೈತೆ ಅನ್ನೋದನ್ನು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೊ ಇದನ್ನು ಖಂಡನೀಯವಾಗಿರ್ತಕ್ಕಂಥದ್ದು. ಇದು ಯಾವುದೋ ಅಧ್ಯಕ್ಷೀಯ ಆಡಳಿತ ಆಗ ಅರ್ಥಕ, ಆಮೇಲೆ ಇದು ಯಾವುದೋ ಒಂದು ರಾಜರ ಆಡಳಿತದಲ್ಲಿರ್ತಕ್ಕಂಥ ರಾಜ್ಯ ಅಲ್ಲ, ಇದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರ್ತಕ್ಕಂಥ ಆಡಳಿತದಲ್ಲಿರ್ತಕ್ಕಂಥ ರಾಜ್ಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯುವಕರನ್ನು ಯಾವಾಗಲೂ ನಾವು ಸದೃಢನಾಗಿ ಮಾಡಬೇಕು, ಯುವಶಕ್ತಿಯನ್ನು ನಾವು ಮುಂದೆ ತಂಬರ್ಬೇಕು. ಯುವಶಕ್ತಿಯನ್ನು ಮುಂದೆ ತಂಬಂದಾಗ ಮಾತ್ರ ಈ ದೇಶ ಪ್ರೇಮ ಹೆಚ್ಚಾಗ್ತೈತೆ. ಹಂಗಂದಾಗ ಮಾತ್ರಕ್ಕೆ ಇವತ್ತು ಯುವಕರು ಎಷ್ಟು ಪ್ರಮಾಣದಲ್ಲಿ ತಮ್ಮ ಒಂದು ಕೆಲಸ ಇಲ್ಲದೆ ಸೊ ಅವರ ಒಂದು ಆರೋಗ್ಯ ಸ್ಥಿತಿ ಮತ್ತು ಆರ್ಥಿಕ ಸ್ಥಿತಿ ಸರಿ ಇಲ್ಲದಾಗ ಈ ರೀತಿ ಮನುಷ್ಯನಿಗೆ ಘಟನೆಗಳಾಗ್ತವೆ. ಇವತ್ತು ನಾನು ಈ ಅಭಿಪ್ರಾಯವನ್ನು ಚಿತ್ರದುರ್ಗದಿಂದ ಯಾವುದು ನಮ್ಮ ಚಿನ್ನದಂತ ಮಗ ಅವರು ಒಂದು ಹಾಯ್ ಅಂತ ಹೇಳಿದರೆ ಅವ್ರಿಗೂ ಕೂಡ ಹಾಯ್ ಅಂತ ಹೇಳ್ತಾ ಇದ್ದೇನೆ. ಇವತ್ತು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಪ್ರತಿಭಾವಂತರು ಏನು ಮಾಡಿದ್ದಾರೆ ಅಂತಂದ್ರೆ ಅವರ ಒಂದು ಪ್ರತಿಭೆ ದೊಡ್ಡ ಮಟ್ಟದಲ್ಲಿದೆ. ಅವರು IAS, PSI, PSI, SPನೋ, KAS ಆಗಂತ ಸಾಕಷ್ಟು ಒಂದು ನಿರುದ್ಯೋಗಿಗಳು ಇವತ್ತು ಏನಾಗಿದ್ದಾರಪ್ಪ ಅಂತಂದ್ರೆ ನಾವು ಮನೆಯಲ್ಲೇ ಕುಂತಿದ್ದಾರೆ. ನನಗೆ ಗೊತ್ತಿರ್ತಕ್ಕಂಥವು KASನ್ನು 4ರಿಂದ 5 ಬಾರಿ 4 ಬಾರಿ ಒಂದು ಪ್ರಯತ್ನ ಮಾಡಿ 5ನೇ ಬಾರಿ ಕಾಯ್ತಾ ಅಂತ ಕೂತ್ಕೊಂಡ್ರೆ 2016ರಿಂದ ಎಷ್ಟು ಜನ ಇದ್ರೋ ಏನೋ ಸ್ನೇಹಿತರೆ. ಭಾಳ ಒಂದು 2011ರ ನಂತರ KAS ಅನ್ನೋದನ್ನು ಪದವನ್ನು ನಾವು ಕೇಳ್ತಾ ಇಲ್ಲ. 2011ರ ಒಂದು ಪ್ರಕ್ರಿಯೆ ನಂತರ 2015ರಲ್ಲಿ ಒಂದು ಕಾಲ್ಫಾರ್ಮ್ ಮಾಡಿದರು, ಬರೀ 300 ಪೋಸ್ಟು. ಅದಾದ ನಂತರ KAS ಅನ್ನೋ ಹುದ್ದೆಗಳಿಗೆ ಕಾಲ್ಫಾರ್ಮ್ ಅನ್ನೋದಿಲ್ಲ. ಇನ್ನು ವಿಲೇಜ್ ಅಕೌಂಟೆಂಟ್ ಅದಿತ್ತು, ಕೊರೋನಾ ನಂತರ ಅದು ಕೂಡ ಏನಾಯಿತು, ಸಾಕಷ್ಟು ಬಡವರು ಇಲ್ಲಿ PUCಯಲ್ಲಿ ಪರ್ಸೆಂಟೇಜನ್ನು ಮಾಡಿ ದುಡ್ಡಿಲ್ಲದೆ ಹೋಗ್ತಕ್ಕಂಥ ಒಂದೇ ಒಂದು ಕೆಲಸ ಅದು ವಿಲೇಜ್ ಅಕೌಂಟೆಂಟ್ ಇತ್ತು, ಗ್ರಾಮ ಲೆಕ್ಕಾಧಿಕಾರಿ ಇತ್ತು, ಅದು ಕೂಡ ಇವತ್ತು ಕಟ್ಟಾಗಿ ಹೋಗ್ಬಿಡ್ತು. ಹೀಗಾಗಿ ಬಡ ಪ್ರತಿಭಾವಂತರಿಗೆ ರಾಜ್ಯದಲ್ಲಿ ನೆಲೆ ಸಿಗ್ತಾ ಇಲ್ಲ. ಹಾಗಾಗಿ ಮೀಸಲಾತಿಯನ್ನು ನೀವು ಕೇವಲ 3 ವರ್ಷಕ್ಕೆ ಏರಿಸುವುದರಿಂದ ಸಾಕಷ್ಟು ಪ್ರತಿಭಾವಂತರಿಗೆ ಇದು ಅನ್ಯಾಯ ಆಗ್ತದೆ. ನಾನಿವತ್ತು ಒಬ್ಬ ಶಿಕ್ಷಕನಾಗಿ ಹೇಳ್ತಾ ಇದ್ದೇನೆ. ಸೊ ಇವತ್ತು ಶಿಕ್ಷಕರು ಸಾಕಷ್ಟು ಜನ ಇದ್ದಾರೆ. ಈಗ ಇಲ್ಲಿ ಕೂಡ ಶಿಕ್ಷಕ ವೃತ್ತಿಯಲ್ಲಿ ನೀವು ನೋಡ್ತಿದ್ದೀರ, ಅತಿಥಿ ಶಿಕ್ಷಕರು ಅಂತಿರ್ತಾರೆ, ಇಲ್ಲಿ ಅತಿಥಿ ಉಪನ್ಯಾಸಕರು ಅಂತ ನೇಮಕಾತಿ ಮಾಡ್ತೀರ. ಯಾಕೆ ನೀವು ಅತಿಥಿ ಶಿಕ್ಷಕರ ಮೇಲೇ ಅವಲಂಬಿತವಾಗಿದ್ದಾರೆ? ಶಿಕ್ಷಣ ವ್ಯವಸ್ಥೆ ಒಂದು ಪ್ರಜಾಪ್ರಭುತ್ವದಲ್ಲಿ ಭದ್ರ ಬುನಾದಿ ಹಾಕ್ತಕ್ಕಂಥ ವ್ಯವಸ್ಥೆ. ಇಲ್ಲಿ ಕೂಡ ನೀವು ಶಿಕ್ಷಕರನ್ನ ಕೇವಲ ಅತಿಥಿ ಶಿಕ್ಷಕರನ್ನಾಗಿ ನೇಮಕ ಮಾಡಿಕೊಂಡು ಕೇವಲ ಆರ್ಥಿಕತೆಯನ್ನು ಸುಧಾರಿಸೋಸ್ಕರ ನೀವು ಇಲ್ಲಿ ಶಿಕ್ಷಣದ ಮಟ್ಟವನ್ನು ಇಲ್ಲಿ ಓಕೆ ಬೂತ್ ಮಟ್ಟದಲ್ಲಿ ಅಥವಾ ತಳಮಟ್ಟದಲ್ಲಿ ಒಂದು ಬಡ ವಿದ್ಯಾರ್ಥಿಗಳನ್ನು ಕೊಲ್ತಾ ಇದ್ದೀರಿ ಸ್ನೇಹಿತರೆ, ಗೊತ್ತಾಗ್ತಾ ಇಲ್ಲ. ಇವತ್ತು ನಾವು ಹೇಳೋದಿಷ್ಟೇ, ಸಾಕಷ್ಟು ಪ್ರತಿಭಾವಂತರ ಈ ರಾಜ್ಯದಲ್ಲಿ ಇದ್ದಾರೆ, ಅವ್ರಿಗೆ ಅನ್ಯಾಯ ಆಗ್ಕೂಡ್ದು. PSI ಪದಗಳನ್ನು ನೇಮಕಾತಿ ಆಗಬೇಕು, ಅಲ್ಲಿ ಮೀಸಲಾತಿಯನ್ನು 3ರಿಂದ 4 ವರ್ಷಕ್ಕೆ 4 ವರ್ಷ ಅದಕ್ಕೆ ಹೆಚ್ಚಾಗಬೇಕು. ಇದು ಒಂದೇ ಪ್ರಕ್ರಿಯೆ ಆಗಬಾರ್ದು. ನಾವು ಅಟ್ಲೀಸ್ಟ್ ಒಂದು ಎರಡು ಸರಿ ಎರಡು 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 ಮೂರು ಸತಿ ಅವ್ರಿಗೆ ಅವಕಾಶ ಕೊಡಬೇಕು. ಈಗ ಒಂದು ಸತಿ ಕೊಟ್ರಪ್ಪ, ನೀವು ಕರೆಯೋದು 1,000 ಪೋಸ್ಟ್, ಈ ಅಪ್ಲಿಕೇಶನ್ ಹಾಕೋರು 1 ಲಕ್ಷ ಜನ ಇರ್ತಾರೆ. ಈಗ ಅವ್ರು ಒಂದು ಸತಿ ಮೀಸಲಾತಿ ಕೊಟ್ಬಿಟ್ರೆ ಮುಗಿದೋಗ್ಬಿಡ್ತೇನೆ ರೀ. ಅದಕ್ಕೆ ಹೇಳೋದು, ಇವತ್ತು ನೇಮಕಾತಿಯಲ್ಲಿ ಒಂದು ಅನ್ಸೈಂಟಿಫಿಕ್ ಯಾವತ್ತೂ ಯೋಚನೆ ಮಾಡ್ಬೋದು. ಸೈಂಟಿಫಿಕ್ ಆಗಿ ಯೋಚನೆ ಮಾಡ್ರಲ್ಲ, ನಿಮಗೂ ಗೊತ್ತಿರುತ್ತೆ. ಕೇವಲ ಒಂದು ಸರ್ಕಾರ ನಿರ್ಧಾರ ತೊಗೊಂಡ್ಬಿಡ್ತು ಅನ್ನೋದಕ್ಕಿಂತ ಸೈಂಟಿಫಿಕ್ ಆಗಿ ಯೋಚನೆ ಮಾಡಿ. ಇವತ್ತು ನಮ್ಮ ಮಧು ಬಂಗಾರಪ್ಪನವರು ಸೈಂಟಿಫಿಕ್ ಆಗಿ ಯೋಚನೆ ಮಾಡ್ತಾನೆ ಅಂತ ಸೈಂಟಿಫಿಕ್ ಆಗಿ ಯೋಚನೆ ಮಾಡಿ. ನೀವು ಕೂಡ ಒಂದು ಸ್ಥಿತಿವಂತ ಫ್ಯಾಮಿಲಿಯಿಂದ ಬಂದವರು. ಇವತ್ತು ದುಡ್ಡಿಲ್ದೇ ಬದುಕುವಂಥ ಸಾಕಷ್ಟು ಫ್ಯಾಮಿಲಿ, ಮೊನ್ನೆ ಒಬ್ಬಳು ಹೇಳ್ತಾ ಇದ್ರು, ಧಾರವಾಡದಲ್ಲಿ ನೋಡ್ತಾ ಇದ್ದೆ, ಒಬ್ಬ ಸಿಸ್ಟರ್ ಹೇಳ್ತಾ ಇದ್ರು, ಏನಂದರೆ ನನಗೆ 30 ವರ್ಷ ಆಯಿತು, ಮದುವೆ ಆಗಿಲ್ಲ, ನಾನು ಮುಂದೆ ಏನು ಮಾಡಬೇಕು ಅನ್ನೋದನ್ನು ಇಲ್ಲೇ ಆಕೆ ಪ್ರಸ್ತಾಪ ಪಡಿಸ್ತಾ ಇದ್ಲು. ಆಗ ಅವಾಗ ನಮಗೂ ಕೂಡ ನೋವು ಅನ್ನಿಸ್ತೈತೆ. ಒಬ್ಬ ಹೆಣ್ಣು ಮಗಳು 30 ವರ್ಷ ಆದರೂ ಕೂಡ, 30, 31 ವರ್ಷ ಆದರೂ ಕೂಡ ಅವರು ಇವತ್ತು ಸಿಗುತ್ತೋ ನಾಳೆ ಸಿಗುತ್ತೋ, ಇವತ್ತು ಜಾಬ್ ಆಗುತ್ತೋ ನಾಳೆ ಜಾಬ್ ಆಗುತ್ತೋ, ನಾವು ನಮ್ಮ ಕಾಲ ಮೇಲೆ ನಿಲ್ಲಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಪ್ರತಿಯೊಬ್ಬರು ತಾವು ಒಂದು ಈ ಒಂದು ಜಾಬ್ಗೋಸ್ಕರ ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇರ್ತಾರೆ. ಹಾಗಾಗಿ ಇವತ್ತಿನ ಈ ಒಂದು ಸರ್ಕಾರ ಕೂಡಲೇ ಅವ್ರಿಗೆ ಕೇವಲ ಒಂದೇ ಬಾರಿ ಮೀಸಲಾತಿಯನ್ನು ಅವಕಾಶ ಕೊಡಕೂಡ್ದು, ಹೆಚ್ಚು ಬಾರಿ ಒಂದು ಅವಕಾಶವನ್ನು ಕೊಡಬೇಕು. ಅಷ್ಟೇ ಅಲ್ಲ, ಮೀಸಲಾತಿ ಪ್ರಕ್ರಿಯೆಯನ್ನು ಕೇವಲ ಒಂದೇ ಸತೆ ಇದನ್ನು ಮಾಡಬಾರ್ದು. ಹಾಗಾಗಿ ಇದನ್ನು ಹೆಚ್ಚಿಸ್ಬೇಕು, ಅವ್ರಿಗೂ ಕೂಡ ಅನ್ಯಾಯ ಆಗಕೂಡ್ದು. ಇವತ್ತು ರಾಜ್ಯದ ಜನತೆ ಏನಾಗ್ತಾ ಇದ್ದಾರೆ ಅಂತಂದ್ರೆ, ರಾಜ್ಯದ ಎಸ್ಪೆಷಲಿ ಯುವಕರನ್ನು ನಾನು ಧಾರವಾಡ ಸಪ್ತಾಪುರ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು, ನಾವು ಇಲ್ಲಿ ದಾವಣಗೆರೆ ಆಗಿರ್ಬೋದು, ಸಾಕಷ್ಟು ಕಡೆ ನಾನು ಕೋಚಿಂಗ್ ಸೆಂಟ್ರಲ್ಲಿ ನೋಡಿದಾಗ ಭಾಳಷ್ಟು ವಿದ್ಯಾರ್ಥಿಗಳ ಒಂದು ಕೋರಿಕೆ ಇಷ್ಟೇ, ಕಾಲ್ಫಾರ್ಮ್ ಆಗ್ತಿಲ್ಲ. ಹಾಗಾಗಿ ಅವರ ಒಂದು ಕೊರಗಿದೆ. ಮೊನ್ನೆ ತಾನೇ ಒಬ್ಬ ವಿದ್ಯಾರ್ಥಿ ಪೊಲೀಸ್ ಆಗಲಿಲ್ಲ ಅಂತಂದು, ಅವನು ಒಬ್ಬ ಯುವಕ ಪೊಲೀಸ ಕಾಲ್ಫಾರ್ಮ್ ಆಗಲಿಲ್ಲ ಅಂತಂದು ಸುಸೈಡ್ ಮಾಡ್ಕೊಂಡ. ಹಾಗಾಗಿ ಇಲ್ಲಿ ನಾವಿಲ್ಲಿ ಹೇಳ್ತಾ ಇರೋದಿಷ್ಟೇ, ಇವತ್ತು ಜಾಬ್ ಅಂದ್ರೆ ಅಲ್ಟಿಮೇಟ್ ಆಗಿ ಎಲ್ಲರಿಗೂ ಜಾಬ್ ಸಿಗುತ್ತಾ ಅಂತಂದು ಅದು ಕೂಡ ಒಂದು ಪ್ರಶ್ನೆ ಸರಿಯಲ್ಲ. ಎಲ್ಲರಿಗೂ ಸಿಗೋದು ಇರಲಿ, ಅಟ್ಲೀಸ್ಟ್ ನೀವೊಂದು ಡಿಗ್ರಿ ಮುಗಿತಾ ಇಯರ್ಲಿ ಒಂದು ಕಾಲ್ಫಾರ್ಮೇಷನ್ ಇರಬೇಕು, ಒಂದು ಕ್ಯಾಲೆಂಡರ್ ಇವೆಂಟರ ಬೇಕಲ್ಲ ನಿಮಗೆ. ಮೊನ್ನೆ ಒಂದು ವರ್ಷ ಕ್ಯಾಲೆಂಡರ್ ಇವೆಂಟ್ ಮಾಡ್ತೀರಾ, ಅದನ್ನ ಪ್ರಕಾರ ನಡೆಸಲ್ಲ, ವಿಳಂಬ ಆಗ್ತೈತಾ, ಅದನ್ನು ಏನಿಲ್ಲ ಇಲ್ಲ. ಹಾಗಾಗಿ ಕ್ಯಾಲೆಂಡರ್ ಇವೆಂಟನ್ನು ಇಲ್ಲ ನಿಮ್ಮ ಹತ್ರ. ಮತ್ತು ತುಂಬ ಸತಿ ನಾವು ಎಷ್ಟು ಪ್ರಯತ್ನ ಮಾಡಿ ವಿದ್ಯಾರ್ಥಿಗಳು, ನಾವೆಲ್ಲ ಸಾಕಷ್ಟು ಪ್ರಯತ್ನ ಮಾಡಿದರೂ ಕೂಡ ಈ ಮೊನ್ನೆ ಈಗ ಈಗ ನೋಡಿ, ಈ ಜನಸಂಖ್ಯೆ ಉಗ್ರವಾಗಿ ಕೂಡಿರೋದನ್ನು ನೋಡಿದರೆ ತಡ್ಕೊಳ್ಳಲ್ಲ. ಯುವ ಜನತೆ ಸಿಟ್ಟಿಗದ್ರೆ ಯಾವುದು ಕೂಡ ತಡೀಲಿಕ್ಕೆ ಆಗಲ್ಲ. ಮೊನ್ನೆಯ ಒಂದು ಘಟನೆಯನ್ನು ನೋಡಿ ಧಾರವಾಡದಲ್ಲಿ 10,000 ಜನ ವಿದ್ಯಾರ್ಥಿಗಳು ಸೇರಿ ನೋಡಿದರೆ ಖಂಡಿತವಾಗಿಯೂ ಈ ಆಡಳಿತಾರೂಢ ಪಕ್ಷಕ್ಕೆ ಇದೊಂದು ಎಚ್ಚರಿಕೆ ಗಂಟೆ. ಯಾಕಂದರೆ 10-10 ಸಾವಿರ ಜನ ಒಂದೊಂದು ಸಾರಿಗೆ ಸೇರ್ತಾರ ಅಂತಂದ್ರೆ ಅವ್ರಿಗೆ ಎಷ್ಟು ಅನ್ಯಾಯ ಆಗಿರಬೇಕು ಅನ್ನೋದನ್ನು ಯೋಚನೆ ಮಾಡಿ ಸ್ನೇಹಿತರೆ. ಹಾಗಾಗಿ ಈ ರಾಜ್ಯದ ಜನ ಯಾವುದೇ ರಾಜಕೀಯ ಏತರವಾಗಿ ಜನ ಸೇರಿರ್ತಕ್ಕಂಥದ್ದು, ಯಾವುದೇ 1 ರೂಪಾಯಿ ಒಬ್ಬರಿಗೆ ಕೊಟ್ಟಿರ್ತಕ್ಕಂಥದ್ದಲ್ಲ. ಹಾಗಾಗಿ ಪ್ರತಿಯೊಬ್ಬ ಬಡ ವಿದ್ಯಾರ್ಥಿಯ ಒಂದು ಅದು ಏನಾಗಿರ್ತೈತಪ್ಪ ಅಂದ್ರೆ ಒಂದು ರೋಷ, ಆಕ್ರೋಶ. ಹಾಗಾಗಿ ಸಮಾಜದಲ್ಲಿ ಒಬ್ಬ ಪೊಲೀಸ್ ಪೇದೆ, ಒಬ್ಬ ಶಿಕ್ಷಕ, ಒಬ್ಬ SDA, FDA, ಹಾಗೆ ನಾನಾ ರೀತಿಯ ಕೆಲಸಗಳು, ನಾವೀಗ ಸರ್ವೇಯರ್ ಆಗಿರ್ಬೋದು, ಪ್ರತಿಯೊಂದನ್ನು ಹೇಳ್ತಾ ಇದ್ದೇನೆ. ಸೊ ಇಲ್ಲಿ ನೀವು ಒಂದು ಕಾಲ್ ಫಾರ್ಮ್ ಮತ್ತು ಕ್ಯಾಲೆಂಡರ್ ಇವೆಂಟ್ಸ್ಗಳನ್ನು ಮಾಡಿ ಮೀಸಲಾತಿಯನ್ನು ಹೆಚ್ಚಿಸಿರಿ. ಸರ್ಕಾರ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಕೇವಲ ಅನ್ಸೈಂಟಿಫಿಕ್ ಆಗಿ ಮಾಡಬಾರ್ದು. ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಆಗಿರ್ಬೋದು, ಬೇರೆಯವ್ರ ಸರ್ಕಾರ ಆಗಿರ್ಬೋದು, ನಮಗೆ ಅನ್ಸೈಂಟಿಫಿಕ್ ಆಗಿ ಬೇಡ, ಸೈಂಟಿಫಿಕ್ ಆಗಿ ಒಂದು ಯಾವ್ದಾದ್ರು ರೀಸನ್ ತಗೋ. ಸೈಂಟಿಫಿಕ್ ಅಂದರೆ, ಅನ್ಸೈಂಟಿಫಿಕ್ ಅಂದರೆ ಏನಂದರೆ, ನೀನು ಇವತ್ತು ಒಂದು ಯೋಜನೆ ತಂಬರ್ತೀರಿ ಅಂತಂದ್ರೆ ಅದಕ್ಕೆ ಪೂರ್ವಾರ್ಗದ ಪೂರಿತವಾಗಿ ನಾವು ಒಂದು ಯೋಚನಾಶೀಲರಾಗಿ ತಂಬರಬೇಕು, ಆಗು ಹೋಗುಗಳನ್ನು ಚರ್ಚೆ ಮಾಡಿ ತಂಬರಬೇಕಾಗುತ್ತೆ. ಇವತ್ತು ನೀವು ದಿಢೀರ್ಗಳ ಯೋಜನೆಗಳು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆಯೇ ಏನು ನೀವು ಯೋಜನೆಗಳನ್ನು ತಂಬಂದಾಗ ಇವತ್ತು ವಿದ್ಯಾರ್ಥಿಗಳ ಭವಿಷ್ಯದ ಒಂದು ದಾರಿ ಏನಾಗುತ್ತೆ ಸ್ನೇಹಿತರೆ? ಹಾಗಾಗಿ ಇಲ್ಲಿ ಸಾಕಷ್ಟು ಪ್ರತಿಭಾವಂತರಿಗೆ ಅನ್ಯಾಯ ಆಗೋದನ್ನು ತಪ್ಪಿಸ್ಬೇಕು. ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಫ್ರಾಡ್ ನಡೀತೈತೆ. ಯುವ ಸಮುದಾಯವನ್ನು ಮೂಲೆಗುಂಪು ಮಾಡ್ತಕ್ಕಂಥ ಒಂದು ಹುನ್ನಾರ ನಡೀತಾ ಇದೆ. ಇವತ್ತು ಆಡುವವರೇ ಆಳುವವರ ಕೈಯಲ್ಲಿಯೇ ನಾವು ಏನಾಗ್ತಾ ಆಗ್ಬೇಕಾ, ಯುವಕರು ನೊಂದ್ಕೊಂಡು ಬಡವರು ಬಡವರಾಗೇ ಉಳಿದಂಥ ಪರಿಸ್ಥಿತಿ, ಶ್ರೀಮಂತರು ಶ್ರೀಮಂತರಾಗಿ ಉಳಿದಂಥ ಪರಿಸ್ಥಿತಿ ಉಳಿದು ಬಿಟ್ಟಿದೆ ಸಮಾಜದಲ್ಲಿ. ಹಾಗಾಗಿ ಸಮಾಜದಲ್ಲಿ ಈ ಮೇಲು ಕೀಳು ಅನ್ನೋ ಮೀಸಲಾತಿಕಿನ್ನ ಇಂಪಾರ್ಟೆಂಟ್ ಏನಿತ್ತು ಅಂತಂದರೆ ಉದ್ಯೋಗ ಇತ್ತು. ಇವತ್ತು ಎಲ್ಲರೂ ಉದ್ಯೋಗ ಬಯಸಿನೇ ಯುವಕರು ಎಜುಕೇಟೆಡ್ ಅದಾರೆ. ಸಣ್ಣ ಸಣ್ಣ ಫ್ಯಾಮ್ಲಿಯಲ್ಲಿ ಕೂಡ ಮಾಸ್ಟರ್ ಡಿಗ್ರಿ, ಡಿಗ್ರಿ ತೊಗೊಂಡಾರ ಅದಾರೆ. ಅವರೆಲ್ಲರಿಗೂ ಉದ್ಯೋಗ ಸಿಗಬೇಕಲ್ಲ ಸ್ನೇಹಿತರೆ. ಅಂದರೆ ಇವತ್ತು ಅವರೆಲ್ಲರೂ ಉದ್ಯೋಗ ಸಿಕ್ಕರೆ ಸಮಾಜ ತನ್ನಷ್ಟಕ್ಕೆ ತಾನೇ ನಮ್ಮ ದೇಶ ಮೇಲೆ ಬರುತ್ತದೆ. ಆ ಒಂದು ಕಾರಣದಿಂದ ನಾನು ಹೇಳೋದಿಷ್ಟೇ, ಇವತ್ತಿನ ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಕೇವಲ ಅನ್ಸೈಂಟಿಫಿಕ್ ಡಿಸಿಷನನ್ನು ತಗೋಕೂಡ್ದು. ಸೊ ಸೈಂಟಿಫಿಕ್ಕಾಗಿ ಈ ರಾಜ್ಯಕ್ಕೆ ಒಳ್ಳೆಯದಾಗುವಂಥ ಒಂದು ಡಿಸಿಷನನ್ನು ತಗೋಬೇಕು. ಹಾಗಾಗಿ ಮೀಸಲಾತಿಯನ್ನು, ವಯೋಮಿತಿಯನ್ನು ಇನ್ನಷ್ಟು ಹೆಚ್ಚಿಸ್ಬೇಕು ಅನ್ನೋದು ಎಲ್ಲ ಒಂದು ಸ್ಪರ್ಧಾರ್ಥಿಗಳ ಅಭಿಪ್ರಾಯ. ಇದನ್ನು ಮತ್ತೆ ಅವ್ರು ಬಿಡಲ್ಲ, ಅವರು ಸ್ಟ್ರೈಕ್ ಮಾಡೇ ಮಾಡ್ತಾರೆ. ಸೊ ಯಾಕಂದರೆ ಒಂದು ಸತಿ ಕೊಟ್ಟಿದ್ದಾರೆ ಅವಕಾಶ ಅಂತಂದರೆ ಅಫ್ಕೋರ್ಸ್ ನೋಡೋಣ ಏನು ಮಾಡ್ತಾರೆ. ಸೊ ಮೀಸಲಾತಿಯನ್ನು ಇನ್ನೊಂದು ಬಾರಿ ಹೆಚ್ಚಿಸ್ತಾರೋ. ಸೊ ಅದಕ್ಕೆ ಸರ್ಕಾರ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದು. ಸೊ ಇನ್ನೊಮ್ಮೆ ಯೋಚನೆ ಮಾಡಬೇಕು. ಎಲ್ಲ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳ ಪರವಾಗಿ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಮತ್ತೊಂದು ವಿಚಾರ ನಿಮ್ಮ ಜೊತೆ ಮಾಡ್ತೇನೆ. ಅಲ್ಲಿವರೆಗೆ bye bye. Okay, love you all. ನಮಸ್ತೆ ಎಲ್ಲರಿಗೂ. ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ವಿರಾಮವನ್ನು ಮಾಡ್ತಾ ಇದ್ದೇನೆ.